Hi friends, welcome back to my channel. ನಾವು ಹಿಂದಿನ ವಿಡಿಯೋದಲ್ಲಿ ಹ್ಯೂಮನ್ ಬಾಡಿ ಪಾರ್ಟ್ಸ್ ಬಗ್ಗೆ ತಿಳ್ಕೊಂಡಿದ್ವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಹ್ಯೂಮನ್ ಇಂಟರ್ನಲ್ ಬಾಡಿ ಪಾರ್ಟ್ಸ್ ಅಂದರೆ ಮಾನವನ ದೇಹದ ಒಳಾಂಗಾಂಗಗಳ ಬಗ್ಗೆ ತಿಳ್ಕೊಳ್ಳೋಣ. So let's start the video. Lungs, ಶ್ವಾಸಕೋಶ. ಲಂಗ್ಸ್, ಶ್ವಾಸಕೋಶ. ಪ್ಯಾನ್ಕ್ರಿಯಾಸ್, ಕ್ಲೋಮ. ಪ್ಯಾನ್ಕ್ರಿಯಾಸ್, ಕ್ಲೋಮ. ಇಂಟೆಸ್ಟೈನ್, ಕರಳು. ಇಂಟೆಸ್ಟೈನ್, ಕರಳು. ಬ್ಲ್ಯಾಡರ್, ಮೂತ್ರಕೋಶ. ಬ್ಲ್ಯಾಡರ್, ಮೂತ್ರಕೋಶ. ಬೋನ್ಸ್, ಮೂಳೆಗಳು. ಬೋನ್ಸ್, ಮೂಳೆಗಳು. ಬ್ರೈನ್, ಮೆದುಳು. ಬ್ರೈನ್, ಮೆದುಳು. ಕಿಡ್ನೀಸ್, ಮೂತ್ರಪಿಂಡಗಳು. ಕಿಡ್ನೀಸ್, ಮೂತ್ರಪಿಂಡಗಳು. ಸ್ಟಮಕ್, ಹೊಟ್ಟೆ. ಸ್ಟಮಕ್, ಹೊಟ್ಟೆ. ಥೈರಾಯ್ಡ್, ಗಂಟಲುವಾಳ. ಥೈರಾಯ್ಡ್, ಗಂಟಲುವಾಳ. ಹಾರ್ಟ್, ಹೃದಯ. ಹಾರ್ಟ್, ಹೃದಯ. ಸ್ಪ್ಲೀನ್, ಗುಲ್ಮ. ಸ್ಪ್ಲೀನ್, ಗುಲ್ಮ. ಲಿವರ್, ಯಕೃತ್ತು. ಲಿವರ್, ಯಕೃತ್ತು. ಥೈಮಸ್ ಗ್ಲ್ಯಾಂಡ್, ಉರಸ್ಥಿ ಗ್ರಂಥಿ. ಥೈಮಸ್ ಗ್ಲ್ಯಾಂಡ್, ಉರಸ್ಥಿ ಗ್ರಂಥಿ. ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರಳು. ಸ್ಮಾಲ್ ಇಂಟೆಸ್ಟೈನ್, ಸಣ್ಣ ಕರಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.